ಸಂಸದ ಅನಂತ್ ಕುಮಾರ್ ಹೆಗ್ಡೆ ಅವರು ಮೊನ್ನೆ ತಾನೇ siddaramaiah ಅವರಿಗೆ ಅವರ ಹೆಸರನ್ನು ಹೇಳುವಂಥ ಸಂದರ್ಭದಲ್ಲಿ ಏಕವಚನವನ್ನು ಪ್ರಯೋಗ ಮಾಡಿದರು. ತಮ್ಮ ಹೇಳಿಕೆಯನ್ನು ಸಮರ್ಥಿಸಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. siddaramaiahಗೆ ಬೇಕಂತಲೇ ಏಕವಚನದಲ್ಲಿ ಮಾತನಾಡಿಸಿದ್ರು. ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ ಅನಂತ್ ಕುಮಾರ್ ಹೆಗಡೆ. ಮುಖ್ಯಮಂತ್ರಿಗಳಿಂದಲೇ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ತಕ್ಕ ಪಾಠ ಸಿಗಲಿದೆ. ಸರ್ಕಾರ ಹಿಂದೂಗಳ ವಿರೋಧ ಮಾಡೋದು ಒಳ್ಳೆಯದಲ್ಲ. ರಾಷ್ಟ್ರಪತಿಗಳ ಬಗ್ಗೆ ಏಕವಚನದಲ್ಲಿ ಮಾತನಾಡಿದ್ದು ಸಭ್ಯತೆಯೇ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ದ್ವೇಷ ರಾಜಕಾರಣ ಮಾಡ್ತಾ ಇದೆ. ದ್ವೇಷ ರಾಜಕಾರಣದಿಂದ ನನ್ನ ಮೇಲೆ ದೂರು ದಾಖಲು ಮಾಡಲಾಗಿದೆ. ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಸತ್ತು ಹೋಗಿದೆ. ಆರ್ಥಿಕವಾಗಿ ಸರ್ಕಾರ ದಿವಾಳಿಯಾಗಿದೆ. ಲೋಕಸಭೆ ಚುನಾವಣೆ ಪೂರ್ವದಲ್ಲಿ ಆರ್ಥಿಕ ಪರಿಸ್ಥಿತಿಯ ಶ್ವೇತಪತ್ರ ಹೊರಡಿಸಬೇಕು ಅಂತೇಳಿ ಇಲ್ಲಿ ಸಂಸದರಾಗಿರುವಂಥ ಅನಂತ್ ಕುಮಾರ್ ಹೆಗಡೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅದಕ್ಕೆ ಕೇಸ್ ಹಾಕ್ತಾರೆ, ಅಷ್ಟರ ಮಟ್ಟಿಗೆ ಒತ್ತಡವನ್ನು ತರ್ತಾರೆ. ಇಡೀ ಕರ್ನಾಟಕದ ಆಡಳಿತದ ಪರಿಸ್ಥಿತಿ ಇವತ್ತು ಸತ್ತು ಹೋಗಿದೆ. ಕೊಡ್ಲಿಕ್ಕೆ ಪಗಾರಿಗೆ ದುಡ್ಡಿಲ್ಲ, ಇವತ್ತು ಅಭಿವೃದ್ಧಿಗೆ ದುಡ್ಡಿಲ್ಲ, ಶಾಸಕರಿಗೆ ಇವತ್ತು ಹಣವನ್ನು ಕೊಡ್ಲಿಕ್ಕೂ ಕೂಡ, ಶಾಸಕರ ನಿಧಿಯನ್ನು ಕೊಡ್ಲಿಕ್ಕೂ ಇವತ್ತು ಹಣ ಇಲ್ಲ. ಅದನ್ನು ಮುಚ್ಚಿಟ್ಕೊಳ್ಳಿಕ್ಕೆ ಈ ರೀತಿ ದೊಂಬರಾಟವನ್ನ ಇವತ್ತು siddaramaiahನವರು ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಇಡೀ ಕರ್ನಾಟಕದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಶ್ವೇತಪತ್ರವನ್ನು ನೀಡಬೇಕು. ಕರ್ನಾಟಕದ ಆರ್ಥಿಕ ಪರಿಸ್ಥಿತಿ ದಿವಾಳಿಯನ್ನು ಎದ್ದಿದೆ. ಮುಂದಿನ ದಿವಸದಲ್ಲಿ ಬಹುತೇಕ ಇಡೀ ಕರ್ನಾಟಕ ಆರ್ಥಿಕತೆಯನ್ನ ದಿವಾಳಿ ಮಾಡ್ತಕ್ಕಂಥ ಪ್ರಯತ್ನವನ್ನ ನಮ್ಮ siddaramaiahನವರ ಸರ್ಕಾರ ಮಾಡ್ತಾ ಇದೆ. ಅದೀಗ ಪ್ರೂವ್ ಆಗ್ತಾ ಇದೆ. ಇದು ಆಗ್ಬಾರ್ದು ಅನ್ನುವಂಥದ್ದು ನಮ್ಮ ಒತ್ತಾಸೆ. ಧನ್ಯವಾದಗಳು. ಇದಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಅದು ಏಕಮುಖವಾಗಿರಬಾರ್ದು. ಆದರೆ siddaramaiahನವರದು ಏಕಮುಖ ನೀತಿ, ಸ್ಪಷ್ಟವಾಗಿ ಹಿಂದೂ ವಿರೋಧಿ ನೀತಿ, ಅಲ್ಪಸಂಖ್ಯಾತರ ತುಷ್ಟೀಕರಣ ಕರ್ನಾಟಕ ಸರ್ಕಾರದಲ್ಲಿ ಇವತ್ತಿನ ದಿವಸ ಅದು ಮಿತಿ ಮೀರಿದೆ. ಇದು ನಿಲ್ಬೇಕು. ಇಲ್ಲ ಅಂತಂದ್ರೆ ಖಂಡಿತವಾಗಿ ಇದೊಂದು ಹೊಸ ಜನಾಂದೋಲನವಾಗಿ ಇದು ಬೆಳೆಯತ್ತೆ. ಏಕವಚನದಲ್ಲಿ ನಾನು ಮಾತಾಡಿದಾಗ ನನ್ನ ಸ್ವಭಾವದಲ್ಲಿ ಯಾರ ಬಗ್ಗೆ ಏಕವಚನದಲ್ಲಿ ಮಾತಾಡ್ತಕ್ಕಂಥದ್ದಿಲ್ಲ. ಆದ್ರೆ ಆ ದುರಹಂಕಾರದ ವರ್ತನೆಗೆ ಅತ್ಯಂತ ಸ್ಪಷ್ಟವಾಗಿ ಬೇಕು ಅಂತಾನೆ siddaramaiahನವರಿಗೆ ನಾನು ಏಕವಚನದಲ್ಲಿ ಮಾತಾಡಿದ್ದೆ. ನಮ್ಮ ರಾಷ್ಟ್ರಪತಿಗಳ ಬಗ್ಗೆ, ಈ ದೇಶದ ಸಂವಿಧಾನದ ಬಗ್ಗೆ ಮಾತಾಡ್ತಕ್ಕಂಥ siddaramaiah, ಸಂವಿಧಾನ ಇವತ್ತು ರಕ್ಷಣೆ ಕೊಡ್ತಕ್ಕಂಥವ್ರು ರಾಷ್ಟ್ರಪತಿಗಳು. ಅವ್ರ ಬಗ್ಗೆನೆ ಪರಿಶಿಷ್ಟ ಜನಾಂಗದ ಅತ್ಯಂತ ಸಭ್ಯ ಸುಸಂಸ್ಕೃತ ಮಹಿಳೆಯೋರ್ವರನ್ನ ಏಕವಚನದಲ್ಲಿ ನಿಂದಿಸ್ತಕ್ಕಂಥದ್ದು. ರಾಷ್ಟ್ರಪತಿಗಳ ಬಗ್ಗೆ ಮಾತಾಡಬೇಕಾದ್ರೆ ಮಹಾಮಹಿಮ ರಾಷ್ಟ್ರಪತಿ ಅಂತಾನೆ ಕರೀತಾರೆ, ಪಾರ್ಲಿಮೆಂಟ್ನಲ್ಲೂ ಅದೇ ಕರೀತಾರೆ. ಅದೊಂದು ವಾಡಿಕೆ, ಅದೊಂದು ಶಿಷ್ಟಾಚಾರ. ಆದ್ರೆ ಅವ್ರ ಬಗ್ಗೆ ಏಕವಚನವನ್ನ ಪ್ರಯೋಗಿಸ್ತಕ್ಕಂಥದ್ದು ಖಂಡಿತವಾಗಿ ಇದು ನಮ್ಮ ಸಿದ್ದರಾಮಯ್ಯನವರ ಸಂಸ್ಕೃತಿಯನ್ನು ತೋರಿಸುತ್ತೆ, ಸಭ್ಯತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.